ರಾಮನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಮೇ 11ರಂದು ಸಂಜೆ 4 ಗಂಟೆಗೆ ಡಾಕ್ಟರ್ BR Ambedkar ಅವರ 134ನೇ ಜಯಂತಿಯನ್ನು ಆಯೋಜಿಸಲಾಗಿದ್ದು, ತಾಲೂಕಿನ ಸರ್ವ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ರಾಮನಗರ ನಗರಸಭೆ ಅಧ್ಯಕ್ಷ ಕೆ ಶೇಷಾದ್ರಿ ಮನವಿ ಮಾಡಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ BR Ambedkar ಅವರ ಬದುಕಿನ ಚಿತ್ರ ಪ್ರದರ್ಶನ, ಶತಕಂಠ ಗಾಯನ, ಪುಸ್ತಕಗಳ ಪ್ರದರ್ಶನ ಹಾಗೂ ಮನಸೂರೆಗೊಳ್ಳುವ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, SSLC PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ತಾರೀಕು ಭಾನುವಾರ ಸಾಯಂಕಾಲ ನಾವು ರಾಮನಗರ ನಗರಸಭೆಯ ವತಿಯಿಂದ ದೊಡ್ಡ ಮಟ್ಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ವಿ. ಹಾಗಾಗಿ ಮೇ 11 ಭಾನುವಾರ ಸಾಯಂಕಾಲ 4 ಗಂಟೆಗೆ ರಾಮನಗರ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಾವು ಕಳೆದ ಬಾರಿ ಅಲ್ಲ ಈ ಬಾರಿ 2025-26ನೇ ಸಾಲಿನಲ್ಲಿ ಬಡ್ಜೆಟನ್ನು ಮಂಡಿಸುವಂಥ ಸಂದರ್ಭದಲ್ಲಿ 5 ಲಕ್ಷ ಹಣವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ ನಾವು ಮೀಸಲಾಗಿದ್ವಿ. ಅದಾದಮೇಲೆ ನಾವು ಒಂದು ಪೂರ್ವಭಾವಿ ಸಭೆ ಕರೆದು ಮಾತನಾಡಿದಂಥ ಸಂದರ್ಭದಲ್ಲಿ 14ನೇ ತಾರೀಕು ಎಲ್ಲ ಕಡೆಯೂ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಬೇರೆ ಒಂದು ದಿನಾಂಕ ಒಂದು ಆಯ್ಕೆ ಮಾಡಿ ಒಂದು ತಿಂಗಳು ಏನಾದ್ರು ಮಾಡ್ಬೋದು ಅಂತೇಳಿ ಸಜೆಷನ್ಸ್ ನಮ್ಮ ಹಲವಾರು ಸಂಘಟನೆಗಳವರು, ದಲಿತ ಸಂಘಟನೆಗಳ ಹಿರಿಯ ಮುಖಂಡರುಗಳೆಲ್ಲ ಕೂಡ ಒಂದು ಸಲಹೆಯನ್ನು ಕೊಟ್ಟಿದ್ದರು. ಹಾಗಾಗಿ ನಾವು ಮೇ 11ನೇ ತಾರೀಕು ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳಾದಂಥ dk Shivakumar ಅವರ ಒಂದು ದಿನಾಂಕವನ್ನು ನಿಗದಿಪಡಿಸ್ಕೊಂಡು ಅವರು ಡೇಟ್ ಕೊಟ್ಟಿದ್ದಾರೆ. ಸಾಯಂಕಾಲ 5 ಗಂಟೆಗೆ ಒಂದು ಡೇಟನ್ನು ಕೊಟ್ಟಿದ್ದಾರೆ. ನಾವು ಸಾಯಂಕಾಲ ಬನ್ನಿ ಅಂತ ಹೇಳಿದ್ವಿ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಇನ್ನು BZ Zameer Ahmed Khan ಅವರು, ನಮ್ಮ ಉಸ್ತುವಾರಿ ಸಚಿವರು ರಾಮಲಿಂಗಾರೆಡ್ಡಿ ಅವರು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಅವರಾದ ನರೇಂದ್ರ ಸ್ವಾಮಿ ಅವರು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ CP Yogeshwar ಅವರ ಆದಿಯಾಗಿ ಅವ್ರಿಗೂ ಕೂಡ ಮಾತಾಡಿದ್ವಿ. ಅವ್ರಿಗೂ ಟೈಮ್ ಕೇಳಿದ್ವಿ, ಆಯಿತು ಬರ್ತೀವಿ ಅಂತ ಅವರು ಒಪ್ಕೊಂಡಿದ್ರು. ಆಮೇಲೆ ಬಾಲಕೃಷ್ಣ ಅವರು ಮತ್ತು ಇನ್ನೆಲ್ಲ ವಿಧಾನ ಪರಿಷತ್ ಸದಸ್ಯರುಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಆಮೇಲೆ ಮುಖ್ಯ ಭಾಷಣಕಾರರಾಗಿ ಡಾಕ್ಟರ್ CS Dwarakanath ಅವರು, ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರಾಗಿದ್ದಂಥ ದ್ವಾರಕಾನಾಥ್ ಅವರು ಮುಖ್ಯ ಭಾಷಣಕಾರರಾಗಿ ಆಗಮಿಸ್ತಾ ಇದ್ದಾರೆ. ಮತ್ತು ಅಕ್ಕ IAS ಅಕಾಡೆಮಿಯ ಡಾಕ್ಟರ್ ಶಿವಕುಮಾರ್ ಅವರು ಮತ್ತು ನಮ್ಮ K Shivaram ಅವರ ಧರ್ಮಪತ್ನಿಯಾದ ವಾಣಿ ಶಿವರಾಮ್ ಅವರು, ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸೋಕ್ಕೆ ಒಪ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ಅನುಗುಣವಾಗಿ ತಳ ಸಮುದಾಯಗಳಿಗೆ ಸೇರಿದಂಥವರು, ಬಡವರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಸುಮಾರು 1,000 ಛತ್ರಿಯನ್ನು ವಿತರಣೆ ಮಾಡುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮತ್ತು ಈ ಒಂದು ಸವಿತಾ ಸಮಾಜದ ಕುಶಲಕರ್ಮಿಗಳಿಗೆ ಕಿಟ್ಟನ್ನು ಕೊಡಬೇಕು, ಹೇರ್ ಡ್ರೆಸ್ಸಿಂಗ್ ಕಿಟ್ಟನ್ನು ಅಂತ. ಮತ್ತು ಅದೇ ರೀತಿ ನಮ್ಮ ರಾಮನಗರದಲ್ಲಿ 90%ಗಿಂತ ಹೆಚ್ಚಾಗಿ ಒಂದು SSLC ಮತ್ತು PUCಯಲ್ಲಿ ಮಾರ್ಕ್ಸ್ ತಗೊಂಡಿರ್ತಕ್ಕಂಥವ್ರಿಗೆ ನಾವು ಅವ್ರಿಗೂ ಕೂಡ ಮೊಮೆಂಟೊ ಮತ್ತು ಪ್ರಶಂಸಾ ಪತ್ರ ಮತ್ತು ವಿಶೇಷವಾಗಿ ಗೌರವವನ್ನು ಕೊಡೋದ್ರ ಜೊತೆಗೆ ನಮ್ಮ ಹಾಸನ್ ರಘು ಅವರು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಕೆಲವೇ ದಿನಗಳ ಮುಂಚೆ ರಾಷ್ಟ್ರಪತಿಗಳಿಂದ ಪಡ್ಕೊಂಡ್ರು. ಸಮರ ಕಲೆಗಳಲ್ಲಿ ಅವರು ಜಾನಪದ ಕಲಾ ಅಕಾಡೆಮಿಯ ಸದಸ್ಯರು ಕೂಡ ಆಗಿದ್ದಾರೆ, ಡೈರೆಕ್ಟರ್ ಆಗಿದ್ದಾರೆ. ಸಮರ ಕಲೆಗಳಲ್ಲಿ ಅವರು ಸತತವಾಗಿ ಸುಮಾರು 30 ವರ್ಷಗಳಿಂದ ಅಧ್ಯಯನ ಮಾಡಿ ಇವತ್ತು ಆ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ. ಅದರ ಜೊತೆಗೆ ನಮ್ಮ ಹುಡುಗ ಅಜಯ್ ಕುಮಾರ್ ಅಂತೇಳಿ IASಲ್ಲಿ 895ನೇ ರ್ಯಾಂಕ್ ಗಳಿಸಿರ್ತಕ್ಕಂಥ ನಮ್ಮ ಪಟ್ಟಣದವನೇ ಅಜಯ್ ಕುಮಾರನ್ನು ಅವ್ರಿಗೂ ಕೂಡ ಸನ್ಮಾನ ಮಾಡಿದ್ವು. ಮತ್ತು ಟೈಕ್ವಾಂಡೋ ಒಂದು ಚಾಂಪಿಯನ್ಶಿಪ್ನಲ್ಲಿ ನ್ಯಾಷನಲ್ಸಲ್ಲಿ ಪದಕವನ್ನು ಪಡೆದಿರ್ತಕ್ಕಂಥ ಶಾನ್ವಿ ಸತೀಶು ಮತ್ತು ಅವ್ರಿಗೂ ಕೂಡ ಸನ್ಮಾನ ಮಾಡಬೇಕು ಅನ್ನೋ ಈ ಮುಖಾಂತರ, ಈ ಕಾರ್ಯಕ್ರಮದ ಮುಖಾಂತರ ಅವ್ರಿಗೆ ಗೌರವಿಸಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ವಿ. ಅದ್ರ ಜೊತೆಗೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಮತ್ತು ನಮ್ಮ ನಾಡಿನ ಹಲವಾರು ಒಳ್ಳೆಯ ಗಾಯಕರನ್ನ ಕರೆಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ರಾಂತಿಗೀತೆಗಳನ್ನು ಸುಮಾರು 100 ಜನ ಕಲಾವಿದರು ಶತಕಂಠ ಗಾಯನ ಅವ್ರನ್ನ ರಾಜ್ಯದ ವಿವಿಧೆಡೆ ನಮ್ಮ ಬ್ಯಾಡರಹಳ್ಳಿ ಶಿವಕುಮಾರ್ ಅವರು ಕರ್ನಾಟಕ ಜಾನಪದ ಕಲಾವಿದರ ಪರಿಷತ್, ಕಲಾ ಪರಿಷತ್ ಸದಸ್ಯರ ಅದರ ಅಡಿನಲ್ಲಿ ನಮ್ಮ ಬ್ಯಾಡರಹಳ್ಳಿ ಶಿವಕುಮಾರು ಮತ್ತು ಅವರ ಇನ್ನು ರಾಜ್ಯದ ವಿವಿಧೆಡೆಗಳಿಂದ ಒಳ್ಳೆ ನುರಿತ ಗಾಯಕರನ್ನ ಕರೆಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನು ಜನರಿಗೆ ಮುಟ್ಟಿಸತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಸಮಾರಂಭಕ್ಕೆ ಇಡೀ ಜಿಲ್ಲಾದ್ಯಂತ ನಾವು ಎಲ್ಲರನ್ನೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಿಗೆ ಮತ್ತು ಈ ವಿಚಾರದಲ್ಲಿ ನಾವು ಹೆಚ್ಚು ಹೆಚ್ಚು ಜಾಗೃತಿಯನ್ನು ಸಂವಿಧಾನದ ಆಶಯಗಳಿಗೆ ವಿಚಾರದಲ್ಲಿ ಎಲ್ಲ ಇನ್ನೂ ಹೆಚ್ಚು ಹೆಚ್ಚು ಜಾಗೃತಿಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಮುಂದಿನ ಯುವ ಪೀಳಿಗೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು ಎಲ್ಲರಿಗೂ ಕೂಡ ಪ್ರೇರಣೆ ಆಗಲಿ ಅನ್ನೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನಮ್ಮ ಇಡೀ ಜಿಲ್ಲೆಯಾದ್ಯಂತ ನಾವು ಎಲ್ಲ ಕಡೆನೂ ಹೋಗಿ ನಮ್ಮ ಮುಖಂಡರು ಎಲ್ಲ ಪ್ರೆಸ್ ಮೀಟ್ ಮಾಡಬೇಕು ಮತ್ತು ಅದ್ರ ಮುಖಾಂತರ ಎಲ್ಲರಿಗೂ ಕೂಡ ಆಹ್ವಾನವನ್ನು ಕೊಡಬೇಕು ಅಂತ ನಾವು ಬಯಸಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು channapatna ಕ್ಕೆ ಬಂದು ನಮ್ಮ ಮುಖಂಡರುಗಳಾದಂಥ ಹನುಮಂತಯ್ಯನವರು, ನಮ್ಮ ಕುಮಾರ್ ಅವರು ಮತ್ತು ಶ್ರೀನಿವಾಸ್ ಅವರು, ನಮ್ಮ ಶಿವರಾಮ್ ಅವರು, ಹಾಗೆ ಇನ್ನು ಅನೇಕ ಪ್ರದೀಪ್ ಅವರು, ಎಲ್ಲ ನಮ್ಮ ಡಾಕ್ಟರ್ ರವಿಕುಮಾರ್ ಅವರು ಮತ್ತು ಸಿದ್ದರಾಮ್ ಅವರು, ಹೀಗೆ ಎಲ್ಲ ಮುಖಂಡರುಗಳ ಜೊತೆ ಮಾತನಾಡಿ channapatna ತಾಲೂಕಿನಿಂದ ಕೂಡ ಹೆಚ್ಚಿನ ಜನರು ಬರಬೇಕು, ಈ ನಿಟ್ಟಿನಲ್ಲಿ ತಾವೆಲ್ಲ ಸ್ವಲ್ಪ ಆರ್ಗನೈಸ್ ಮಾಡಿ ಅಂತ ಕೇಳ್ಕೊಂಡು ಅವರು ಇವತ್ತು ಇಲ್ಲಿ ಬಂದು ನಮ್ಮ ಜೊತೆಯಲ್ಲಿ ಸಹಕಾರ ಮಾಡಿ ಈ ಕಾರ್ಯಕ್ರಮದ ಯಶಸ್ಸಿಗೆ ದುಡಿತಾ ಇದ್ದಾರೆ. ಹಾಗಾಗಿ ನಾನು ವಿಶೇಷವಾಗಿ ವಿನಂತಿ ಮಾಡೋದೇನು ಅಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆ ಸೂರ್ಯಚಂದ್ರರಿರೋ ತನಕ ಕೂಡ ಪ್ರಸ್ತುತ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಹೆಚ್ಚು ಹೆಚ್ಚು ಈ ಒಂದು ಬಾಬಾ ಸಾಹೇಬರ ವಿಚಾರಧಾರೆಯನ್ನು ಜನರಿಗೆ ಮುಟ್ಟಿಸೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ. ಬಾಬಾ ಸಾಹೇಬರ ವಿಚಾರಗಳನ್ನು ನಾವು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ತಲುಪುವಂತಾಗಲಿ ಅನ್ನೋ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ತಮ್ಮ ಮುಖಾಂತರ ನಾವು channapatna ತಾಲೂಕಿನ ಜನತೆಗೆ, ಎಲ್ಲ ಮುಖಂಡರುಗಳಿಗೆ, ಎಲ್ಲರೂ ಕೂಡ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೀನಿ.
ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರುಗಳಾದ ಶಿವಕುಮಾರಸ್ವಾಮಿ, ರಾಮನಗರ ಹರೀಶ್, ಮತ್ತಿಕೆರೆ ಹನುಮಂತಯ್ಯ, ಬಿವಿಎಸ್ ಕುಮಾರ್, ಶಿವರಾಮು, ಡಾಕ್ಟರ್ ರವಿಕುಮಾರ್, ಅಪ್ಕೆರೆ ಶ್ರೀನಿವಾಸ್, ಭರತ್, ನೀಲಸಂದ್ರ ಸಿದ್ದರಾಮಯ್ಯ ಹಾಗೂ ಇತರರು ಉಪಸ್ಥಿತರಿದ್ದರು.